ನೂತನ ವಾಣಿಜ್ಯ ಸಂಕೀರ್ಣ, ಗ್ರಂಥಾಲಯ ಹಾಗೂ ನಾನಾ ಕಟ್ಟಡಗಳ ಉದ್ಘಾಟನೆ. ಮೊಬೈಲ್ ಗೀಳನ್ನ ಬಿಡಿಸಿ ಸಾಮಾಜಿಕ ಜ್ಞಾನವನ್ನ ಹೆಚ್ಚಿಸುವಂತಹ ಶಕ್ತಿ ಇರೋದು ಪುಸ್ತಕಗಳಿಗೆ ಮಾತ್ರ. ಹಲವಾರು ಪುಸ್ತಕಗಳನ್ನ ಹಾಗೂ ದಿನಪತ್ರಿಕೆಗಳನ್ನ ಸಾಮೂಹಿಕವಾಗಿ ಓದುವಂತಹ ವಾತಾವರಣ ಕಲ್ಪಿಸುವ ನಿಟ್ಟಿನಲ್ಲಿ ಗ್ರಂಥಾಲಯ ಕಟ್ಟಡ ಉದ್ಘಾಟನೆಯಾಗ್ತಾ ಇರೋದು ಅತ್ಯಂತ ಖುಷಿಯ ವಿಚಾರ ಎಂದು ಶಾಸಕ ಹುಲ್ಹಳ್ಳಿ ಸುರೇಶ್ ಹೇಳಿದರು. belur ತಾಲೂಕು ಅರೆಹಳ್ಳಿ ಗ್ರಾಮ ಪಂಚಾಯಿತಿ 10 ಲಕ್ಷ ರು ಸ್ವಂತ ಸಂಪನ್ಮೂಲದಲ್ಲಿ ನಿರ್ಮಾಣ ಮಾಡಲಾದ ಅಟಲ್ ಬಿಹಾರಿ ವಾಜಪೇಯಿ ವಾಣಿಜ್ಯ ಮಳಿಗೆ, 10 ಲಕ್ಷ ರುಗಳಲ್ಲಿ ನಿರ್ಮಾಣವಾಗುವ ಗ್ರಂಥಾಲಯ ಕಟ್ಟಡ, ಹೆಗ್ಗಡಿಹಳ್ಳಿ ರಸ್ತೆ, ಘನ ತ್ಯಾಜ್ಯ ವಿಲೇವಾರಿ ಘಟಕ, ಕೇಶವನಗರದ ಸ್ಮಶಾನದ ಶೆಡ್ಗಳ ಉದ್ಘಾಟನೆ ನೆರವೇರಿಸಿದ ಬಳಿಕ ಆಯೋಜಿಸಲಾದ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಪ್ರದೇಶಗಳ ಅಭಿವೃದ್ಧಿಗಾಗಿ ಸಂಪನ್ಮೂಲದ ಕ್ರೋಢೀಕರಣವನ್ನ ಮಾಡುವ ಉದ್ದೇಶದಿಂದ ವಾಣಿಜ್ಯ ಮಳಿಗೆ ನಿರ್ಮಾಣವಾಗಿದೆ. ಯಾವುದೇ ಜಾತಿ ಧರ್ಮದ ಭೇದವಿಲ್ಲದೆ ಪಂಚಾಯಿತಿಯ 22 ಸದಸ್ಯರ ಸಹಕಾರದಿಂದ ಕಳೆದ 5 ವರ್ಷಗಳಲ್ಲಿ ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನು ಪೂರ್ಣಗೊಳಿಸಲಾಗಿದೆ. ಅಭಿವೃದ್ಧಿ ಕಾರ್ಯಗಳಲ್ಲಿ ರಾಜಕಾರಣ ಮಾಡದೆ ಸಮಾಜದ ಉನ್ನತಿಗಾಗಿ ಶ್ರಮಿಸಬೇಕಾಗಿರುವುದು ನಮ್ಮ ಕರ್ತವ್ಯವಾಗಿದೆ ಎಂದರು.
ಗ್ರಂಥಾಲಯ ಹೋಗ್ತೀವೋ, ಶಾಲೆಗಳಿಗೆ ಹೋಗ್ತೀವೋ, ಶಿಕ್ಷಣ, ಹೋರಾಟ ಮತ್ತು ಸಂಘಟನೆ ಅಂತಕ್ಕಂಥದ್ದು. ಇವತ್ತು ಪೂರಕವಾಗಿ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ದೇಶವನ್ನು ಸಮರ್ಥವಾಗಿ ಮುನ್ನಡೆಸ್ತಕ್ಕಂಥ ಮಹಾನ್ ನಾಯಕ ಯಾರಾದರೂ ಇದ್ದಾರೆ ಅಂದರೆ ಅದು ಅಟಲ್ ಬಿಹಾರಿ ವಾಜಪೇಯಿ ಅವರು. ಅಂಥ ಮಹಾನ್ ವ್ಯಕ್ತಿಯ ಹೆಸರನ್ನು ನಾಮಕರಣ ಮಾಡಿ ಇವತ್ತು ನಾವು ಗ್ರಂಥಾಲಯವನ್ನು ಮತ್ತೆ ಪಂಚಾಯತಿ ಮಟ್ಟದಲ್ಲಿ ಇವತ್ತು ವಾಣಿಜ್ಯ ಸಂಕೀರ್ಣಗಳು, ಬಹುಶಃ ವಾಣಿಜ್ಯ ಸಂಕೀರ್ಣದಿಂದ ಒಂದಿಷ್ಟು ಆದಾಯವೂ ಸಹ ಪಂಚಾಯತಿಗೆ ಬರುತ್ತೆ, ಪಂಚಾಯತಿ ನಿರ್ವಹಣೆಗೆ ಬೇಕಾಗಿರ್ತಕ್ಕಂಥದ್ದು. ಇದನ್ನ ಇವತ್ತೇನು 10 ಮತ್ತು 10 20 ಲಕ್ಷ ಹಣವನ್ನು ಸ್ವತಃ ಪಂಚಾಯತಿ ಹಣವನ್ನು ಇಟ್ಟು ಶೇಖರಣೆಯನ್ನು ಮಾಡಿ ಇವತ್ತು ನಾವು ಲೋಕಾರ್ಪಣೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿರ್ತಕ್ಕಂಥ ಪ್ರಥಮವಾಗಿ ನಾನು ಯಾರಿಗೆ ಅಭಿನಂದನೆ ಸಲ್ಲಿಸಬೇಕು ಅಂದರೆ, ಯಾವುದೇ ಜಾತಿ ಧರ್ಮ ಇಲ್ಲದಂಗೆ ಇಡೀ ಗ್ರಾಮ ಪಂಚಾಯಿತಿಯ 21 ಜನ, 23 ಜನ ಸಮಾನ 22 ಜನ ಸರ್ವ ಸದಸ್ಯರಿಗೂ ಸಹ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಸರಿ ಅಲ್ವಾ? ಸರಿನಾ ತಪ್ಪ? ನಾವು ರಾಜಕಾರಣ ಮಾಡಲ್ಲ, ನಾವು ಸೇವೆ ಮಾಡೋದು. ರಾಜಕಾರಣನ ಬರೀ ಚುನಾವಣೆ ಬಂದಾಗ ಇನ್ನೊಂದು ಬಂದಾಗ ನಾವು ರಾಜಕಾರಣ ಮಾಡಬೇಕು ಹೊರತು ಎಲ್ಲ ಸಂದರ್ಭದಲ್ಲೂ ರಾಜಕಾರಣ ಮಾಡ್ತಕ್ಕಂಥದ್ದಲ್ಲ. ನಮಗೇನು ಈ ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟಂತ, 5 ವರ್ಷ ಪ್ರಧಾನಮಂತ್ರಿಯಾಗಿ ಈ ದೇಶಕ್ಕೆ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಅಂತ ಮಹಾನ್ ನಾಯಕನ ಹೆಸರನ್ನ ಸೂಚನೆ ಮಾಡ್ತಕ್ಕಂಥದ್ದು ನಿಮ್ಮೆಲ್ಲರ ಒಂದು ದೊಡ್ಡ ಶಕ್ತಿನೇ. ಆ ಶಕ್ತಿ.
ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂಕಪ್ಪ, ಉಪಾಧ್ಯಕ್ಷ ಮೆಹಬೂಬ್ ಶರೀಫ್, ಪಿಡಿಒ ಚಂದ್ರಯ್ಯ, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಸಚಿನ್ ರೈ, ಮಹೇಶ್ ಶೆಟ್ಟಿ, ವೀರೇಶ್, ಅಣ್ಣಪ್ಪ, ಸಂಗಪ್ಪ, ಪದ್ಮಾ, ಫಾತಿಮಾ, ಮಾಧುರಿ, ಮಮತಾ, ಮುನೇರ, ಪಾರ್ವತಿ ಹಾಗೆಯೇ ಶಶಿಕುಮಾರಿ, ಫರ್ಹಾನಾ, ಗ್ರಾಮಸ್ಥರಾದ ಸೋಮನಾಥ, ಅಶೋಕ್ ಅರಸ್ ಹಾಗೆಯೇ ಚಂದ್ರಣ್ಣ, ಬಸವರಾಜ್, ಪ್ರಕಾಶ್, ಶಿವಪ್ಪ, ಶ್ರೀಕಾಂತ್ ನಾರ್ವೆ, ನಿಖಿಲ್ ಹಾಗೂ ಪಂಚಾಯಿತಿ ಸಿಬ್ಬಂದಿಗಳು ಹಾಜರಿದ್ದರು.